ನಮ್ಮ ಶಾಲೆ ಸರ್ಕಾರಿ ಶಾಲೆ ನಾವಾಡಿ ನಲಿದ ಶಾಲೆ ಕೂಡಿ ಬೆಳೆದ ಶಾಲೆ ಪಾಠಕ್ಕಿಂತ ಹೆಚ್ಚು ಜೀವನವನ್ನು ಕಲಿಸಿದ ಶಾಲೆ ಸೌಲಭ್ಯಗಳ ಕೊರತೆ ಕೊರತೆಯತ್ತೇ ಹೊರತು ಸಿಹಿ ನೆನಪುಗಳಿಗಲ್ಲ ಶಿಕ್ಷಕರ ಕೊರತೆ ಕೊರತೆಯತ್ತೇ ಹೊರತು ಉತ್ತಮ ಶಿಕ್ಷಣಕ್ಕಲ್ಲ ಈ ಥರ ಒಂದು ಭಾವನೆ ಸರ್ಕಾರಿ ಶಾಲೆಗಳಲ್ಲಿ ಕಲಿತ ನಮ್ಮೆಲ್ಲರಿಗೂ ಇರುತ್ತಲ್ವಾ ಕೆಲವು ವರ್ಷಗಳ ಹಿಂದೆ ಶಾಲೆಯ ತುಂಬ ಸೌಲಭ್ಯಗಳು ತುಂಬಿರುತ್ತಿರಲಿಲ್ಲವಾದರೂ ವಿದ್ಯಾರ್ಥಿಗಳು ತುಂಬಿರ್ತಿದ್ರು ಆದರೆ ಈಗ ತಕ್ಕ ಮಟ್ಟಿನ ಸೌಲಭ್ಯಗಳಿದ್ರೂ ಕೂಡ ವಿದ್ಯಾರ್ಥಿಗಳಿಲ್ಲದೆ ವರ್ಷ ಕಳೆದಂತೆ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತಾ ಇದ್ದಾವೆ ಕಾರಣ ಇವತ್ತಿಗೆ ಶಿಕ್ಷಣ ಒಂದು ವ್ಯಾಪಾರ ಅಷ್ಟೆ ಖಾಸಗಿ ಶಾಲೆಗಳು ಎಜುಕೇಶನ್ನ ಹೆಸರಿನಲ್ಲಿ ಜನರನ್ನ ಸುಲಿಗೆ ಮಾಡ್ತಾ ಇದ್ರು ಪೋಷಕರಿಗೆ ಈ ಶಾಲೆಗಳ ಮೇಲಿರೋ ವ್ಯಾಮೋಹ ಕಡಿಮೆಯಾಗಿಲ್ಲ ಕಡಿಮೆಯಾಗೋದು ಇಲ್ಲ ಇದೊಂದೇ ವರ್ಷದಲ್ಲಿ ಆರ್ನೂರಕ್ಕೂ ಹೆಚ್ಚು ಶಾಲೆಗಳು ಮುಚ್ಚಿ ಹೋಗಿದವೆ இல்லவரை <imitation> இப்போ